ಹನುಮಂತಪುರದಲ್ಲಿ ಕಾಡಾನೆ ದಾಳಿಗೆ ಮಹಿಳೆಯೋರ್ವಳು ಬಲಿಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಬೈಕ್ನಲ್ಲಿ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಮಹಿಳೆ ಮೇಲೆ ಕಾಡಾನೆ ದಾಳಿ ಮಾಡಿದೆ. ಹೊಸೂರು ಸಮೀಪದ ಹನುಮಂತಪುರಂನಲ್ಲಿ ನಡೆದಿರುವಂತಹ ಘಟನೆ ಇದು. 27 ವರ್ಷದ ಮುನಿರತ್ನ ಎಂಬಾಕೆ ಕಾಡಾನೆ ದಾಳಿಗೆ ಬಲಿಯಾಗಿರುವ ಮಹಿಳೆ. ಇನ್ನು ಈ ಕಡೆ ಅರಣ್ಯ ಇಲಾಖೆ ವಿರುದ್ಧ ಗ್ರಾಮಸ್ಥರು ಆಕ್ರೋಶಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತೊಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನೂ ಎಚ್ಚೆತ್ತುಕೊಳ್ತಾ ಇಲ್ಲ ಅರಣ್ಯ ಇಲಾಖೆ ಅಂತ ಗ್ರಾಮಸ್ಥರು ರಸ್ತೆಯನ್ನ ತಡೆದು ಕುಟುಂಬಸ್ಥರು ಹಾಗೆ ಗ್ರಾಮಸ್ಥರು ಪ್ರೊಟೆಸ್ಟ್ ಅನ್ನ ಕೂಡ ನಡೆಸ್ತಾ ಇದ್ದಾರೆ. ಕೆಲಮಂಗಲ ಗ್ರಾಮಕ್ಕೆ ತೆರಳೋದಕ್ಕೆ ಗ್ರಾಮಸ್ಥರ ಬಳಿ ಲಿಫ್ಟ್ ಕೇಳಿದ್ಲಂತೆ ಈ ಮಹಿಳೆ. ಗ್ರಾಮದ ವ್ಯಕ್ತಿಯ ಜೊತೆಗೆ ತೆರಳ್ತಾ ಇರುವ ಸಂದರ್ಭದಲ್ಲಿ ಕಾಡಾನೆಯೊಂದು ದಾಳಿ ಮಾಡಿದೆ. ಇನ್ನು ಕಾಡಾನೆ ದಾಳಿ ಮಾಡ್ತಾ ಇದ್ದಂತೆ ಬೈಕ್ ಬಿಟ್ಟು ಆ ವ್ಯಕ್ತಿ ಓಡೋದ್ರಂತೆ. ಇನ್ನು ಹಿಂದೆ ಕುಳಿತಿದ್ದಂತಹ ಈ ಮಹಿಳೆ ಮುನಿರತ್ನ ಮೇಲೆ ಕಾಡಾನೆ ದಾಳಿ ಮಾಡಿದೆ. ಇನ್ನು ಕಾಡಾನೆ ದಾಳಿಯಿಂದ ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮಹಿಳೆಯ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಮತ್ತೊಂದು ಕಡೆ ಬೆಳೆ ಹಾನಿ ಜೊತೆಗೆ ಪ್ರಾಣಹಾನಿ ಆದರೂ ಕೂಡ ಇನ್ನೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. ರಸ್ತೆಯನ್ನ ತಡೆದು ಪ್ರೊಟೆಸ್ಟ್ ಅನ್ನ ಕೂಡ ನಡೆಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹಾಗೆ ಮೃತಪಟ್ಟಿರುವ ಮಹಿಳೆಯ ಫೋಟೋವನ್ನ ಕೂಡ ನೀವು ನೋಡಬಹುದು. 27 ವರ್ಷದ ಮುನಿರತ್ನ ಎಂಬ ಮಹಿಳೆ ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಗುಡ್ ಮಾರ್ನಿಂಗ್. ಇಷ್ಟು ದಿನ ಕಾಡಾನೆ ದಾಳಿಗೆ ರೈತರ ಬೆಳೆಗಳ ಹಾನಿ ಆಗ್ತಾ ಇತ್ತು, ಈಗ ಪ್ರಾಣಹಾನಿ ಕೂಡ ಸಂಭವಿಸಿದೆ. 27 ವರ್ಷದ ಮುನಿರತ್ನ ಎಂಬ ಮಹಿಳೆ ಸಾವನ್ನಪ್ಪಿದ್ದಾರೆ. ಯಾವಾಗ ನಡೆದಂತಹ ಘಟನೆ ಇದು? ಹಾಗೆ ಬೈಕ್ ಸವಾರನ ಪರಿಸ್ಥಿತಿ ಯಾವ ರೀತಿ ಇದೆ? ಆತನಿಗೆ ಯಾವುದೇ ರೀತಿಯ ಅವಘಡ ಸಂಭವಿಸಿಲ್ಲ. ಸದ್ಯಕ್ಕೆ ಕುಟುಂಬಸ್ಥರ ಪರಿಸ್ಥಿತಿ ಯಾವ ರೀತಿ ಇದೆ? ಈ ಬಗ್ಗೆ ಓವರ್ ಆಲ್ ಅಪ್ಡೇಟ್.
ಹೌದು ಮಧು, ನಿನ್ನೆ ಸಂಜೆ ಒಂದು ಆನೇಕಲ್ಗೆ ಹೊಂದಿಕೊಂಡಿರ್ತಕ್ಕಂಥ, ಅಂದ್ರೆ ಕರ್ನಾಟಕ ಗಡಿಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂತ ಒಂದು ಹೊಸೂರಿನ ಕೆಲಮಂಗಲಕ್ಕೆ ಹೊರಡ್ತಾ ಇದ್ದಂತಹ ಮುನಿರತ್ನಮ್ಮ ಏನಿದ್ದಾಳೆ ಅದೇ ಆಕೆ ನಿನ್ನೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡ್ತಿದ್ದಂತ ವೇಳೆಯಲ್ಲಿ ರಸ್ತೆಯಲ್ಲಿ ಬಸ್ಗಾಗಿ ಕಾಯ್ತಾ ಇರ್ತಾಳೆ. ಬಸ್ ಬರೋದು ಲೇಟ್ ಆಗುತ್ತೆ. ಹಾಗಾಗಿ ಯಾರೋ ಒಬ್ರು ಸ್ಥಳೀಯರು ಆ ಟೂ ವೀಲರ್ ಅಲ್ಲಿ ಬರ್ತಾ ಇದ್ದಾಗ ಅವರನ್ನ ಒಂದು ಲಿಫ್ಟ್ ಕೇಳ್ತಾರೆ. ಆ ಲಿಫ್ಟ್ ಕೇಳಿದಂತ ಸಂದರ್ಭದಲ್ಲಿ ಆತ ಆಕೆಯನ್ನ ಗಾಡಿಲಿ ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಇತ್ತೀಚೆಗೆ ಈ ಕೆಲಮಂಗಲ ಮತ್ತು ಹೊಸೂರು ಆನೇಕಲ್ಗೆ ಹೊಂದಿಕೊಂಡಿರ್ತಕ್ಕಂಥ ತಮಿಳುನಾಡು ಗಡಿ ಏನಿದೆ, ಆ ಗಡಿ ಭಾಗದಲ್ಲಿ ಈ ಒಂಟಿ ಆನೆಯ ಉಕ್ಕಳ ಹೆಚ್ಚಾಗಿದೆ. ಹಾಗಾಗಿ ಸುಮಾರು ಕಳೆದ 15-20 ದಿನಗಳಿಂದ ಒಬ್ಬ ರೈತನನ್ನು ಕೂಡ ಸಾಯಿಸಿತ್ತು. ಮತ್ತೆ ಸುಮಾರು ರೈತರ ಬೆಳೆಗಳೆಲ್ಲ ಸುತ್ತಮುತ್ತ ಬೆಳೆಗಳನ್ನು ಕೂಡ ನಾಶ ಮಾಡಿತ್ತು. ಅದೇ ಆನೆ ಇವತ್ತು ನಿನ್ನೆ ಸಂಜೆನೂ ಕೂಡ ಇವರು ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದಂತ ವೇಳೆಯಲ್ಲಿ ನಡು ರಸ್ತೆಯಲ್ಲಿ ದಾಳಿಯನ್ನು ಮಾಡುತ್ತೆ. ದಾಳಿಯನ್ನು ಮಾಡಿದಂತ ಸಮಯದಲ್ಲಿ ಬೈಕ್ ಸವಾರ ಏನಿರ್ತಾನೆ, ಆ ಬೈಕ್ ಸವಾರ ಬೈಕ್ ಅನ್ನು ಬಿಟ್ಟು ಓಡಿ ಹೋಗ್ತಾನೆ. ಮತ್ತೆ ಈಕೆ ಹಿಂಬದಿಯಲ್ಲಿ ಕೂತಿರ್ತಕ್ಕಂತ ಈ ಮುನಿರತ್ನಮ್ಮನ್ನು ಈಕೆ ಆ ಆನೆ ದಾಳಿಗೆ ಸಿಲುಕಿಕೊಂಡು ಸ್ಥಳದಲ್ಲೇ ಮೃತಪಟ್ಟಿರ್ತಕ್ಕಂಥದ್ದು. ಮತ್ತೆ ಮುನಿರತ್ನಮ್ಮ ಮತ್ತೆ ಅವ್ರ ಕುಟುಂಬದವರು ಮುನಿರತ್ನಮ್ಮ ಸಂಪಾದನೆಯನ್ನೇ ನೆಚ್ಚಿಕೊಂಡು ಬದುಕ್ತಾ ಇದ್ದಂತ ಕುಟುಂಬ ಇದು. ಹಾಗಾಗಿ ಈಗ ಆ ಕುಟುಂಬಕ್ಕೆ ಆಧಾರನೇ ಮುರಿದು ಬಿದ್ದಂತಾಗಿದೆ. ಇವರ ಆಕ್ರಂದನ ಒಂದು ರೀತಿ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಸದ್ಯ ಬೈಕ್ ಸವಾರನಿಗೆ ಯಾವುದೇ ಗಾಯ ಅಥವಾ ಯಾವುದೇ ಹಾನಿ ಆಗಿಲ್ಲ. ಆತ ಆ ಆನೆ ದಾಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೈಕ್ ಅನ್ನ ಬಿಟ್ಟು ಓಡೋಗಿರೋದ್ರಿಂದ ಆತ ತಪ್ಪಿಸ್ಕೊಂಡಿದ್ದಾನೆ ಅಂತಾನೆ ಹೇಳ್ಬೋದು Madhu.
Yes, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.